ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಬರ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಬೆಳೆಗಳಿಗೆ ಔಷಧ ಸಿಂಪಡಣೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
उज्ज्वल योजना एक अच्छी
ದೂರದರ್ಶನದೊಂದಿಗೆ ಫಲಾನುಭವಿ ಜುಬೇದಾ, ಸರ್ಕಾರದ ಯೋಜನೆಗಳ ಕುರಿತು ಅಧಿಕಾರಿಗಳು ಜನಜಾಗೃತಿ ಮೂಡಿಸುತ್ತಿದ್ದು, ತಾವು ಉಜ್ವಲ ಯೋಜನೆಯಡಿ ಸವಲತ್ತು ಪಡೆದಿರುವುದಾಗಿ ತಿಳಿಸಿದರು.
अभी सही वक्त पे जब से ये सिलेंडर सब घर में आया है तब से हम लोगों को अच्छे से बच्चों को ठीक से ठीक टाइम पे खाना पकाकर सही टाइम पे स्कूल भेजने को होता है।
ಸಮ್ಮಾನ್ ಕಿಸಾನ್ ಯೋಜನೆ ಅಂತ ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಪ್ರತಿಯೊಬ್ಬ ಕುಟುಂಬದ 1 ಗುಂಟೆ ಇರಲಿ ಅಥವಾ 2 ಗುಂಟೆ ಇರಲಿ ಅಥವಾ 1 ಎಕರೆ ಇರಲಿ ಅಂತ ಒಂದು ಬಡ ರೈತನಿಗೆ, ರೈತನ ಅಕೌಂಟಿಗೆ ಪ್ರತಿ ವರ್ಷ 6,000 ರೂಪಾಯಿಯನ್ನ ಕೊಡುವಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಈ ಭಾರತ ದೇಶದಲ್ಲಿ ಜಾರಿಗೆ ತಂದು ಅದರ ಉಪಯೋಗ ಇವತ್ತು ನಾವೆಲ್ಲ ಪಡ್ಕೊಳ್ತಾ ಇದ್ದೀವಿ.
ಫಲಾನುಭವಿ ಪಾಂಡುರಂಗ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ದೊರೆಯುತ್ತಿರುವ ಸಹಾಯಧನ ನೇರವಾಗಿ ತಮ್ಮ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದೆ ಎಂದರು. ಕೆನರಾ ಬ್ಯಾಂಕ್ ಅಧಿಕಾರಿ ಸುಧೀರ್ ನಾಯಕ್, ವಿವಿಧ ಯೋಜನೆಗಳಡಿ ಬ್ಯಾಂಕ್ನಿಂದ ನೀಡುವ ಸಾಲ, ಸಹಾಯಧನ ಕುರಿತು ಜನಜಾಗೃತಿ ಮೂಡಿಸಲಾಗುತ್ತಿದ್ದು, ಫಲಾನುಭವಿಗಳನ್ನು ಗುರುತಿಸಿ ಹೆಸರು ನೋಂದಾಯಿಸಿಕೊಳ್ಳಲಾಗುತ್ತಿದೆ ಎಂದರು.
ಗ್ರಾಹಕರಿಗೆ ಕಲ್ಪಿಸಿದ್ದೇವೆ. ಮತ್ತು ಇವಾಗ ಹೊಸದು PM Vishwakarma ಯೋಜನೆಯಲ್ಲಿ ಹಲವು ಅಪ್ಲಿಕೇಶನ್ ಬಂದಿದೆ. ಆ ಅಪ್ಲಿಕೇಶನನ್ನು ಪರಿಶೀಲಿಸಿ ಗ್ರಾಹಕರಿಗೆ ಆದಷ್ಟು ಬೇಗ ತಲುಪಿಸ್ತೇವೆ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ.
ಉಡುಪಿಯ ಕೋಟೇಶ್ವರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಶಾಸಕರಾದ ಕೋಟ ಶ್ರೀನಿವಾಸ ಪೂಜಾರಿ, ಕಿರಣ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೀಡ್ ಬ್ಯಾಂಕಿನ ಅಧಿಕಾರಿಗಳು ಸೇರಿದಂತೆ
ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಬಳಿಕ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಯಿತು. ಫಲಾನುಭವಿಗಳ ನೋಂದಣಿ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ಲೀಡ್ ಬ್ಯಾಂಕಿನ ಅಧಿಕಾರಿಗಳು ಈ ಸಭೆಯನ್ನು ಏರ್ಪಡಿಸಿದ್ದಾರೆ.
ಬಳಿಕ ಕೋಟ ಶ್ರೀನಿವಾಸ ಪೂಜಾರಿ, ಎಲ್ಲ ಕ್ಷೇತ್ರಗಳಲ್ಲೂ ಭಾರತವನ್ನು ಅಭಿವೃದ್ಧಿಪಡಿಸಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಪ್ರಧಾನಿ ಅವರು ಕೈಗೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನೆರವೇರುತ್ತಿದೆ ಎಂದರು.
ಈ ಸಭೆಯ ಪ್ರತಿ ಎಲ್ಲ ಖರ್ಚುಗಳು ಕೂಡ ನಮ್ಮ ಪಂಚಾಯತಿನವರದ್ದಾಗಲಿ ಬೇರೆಯವ್ರದ್ದು ಯಾರ್ದೂ ಅಲ್ಲ, ಎಲ್ಲವುದನ್ನು ಕೂಡ ಬ್ಯಾಂಕಿನವರೇ ಏರ್ಪಾಡು ಮಾಡಿರುವಂಥದ್ದು. ಹೆಚ್ಚು ಯೋಜನೆಗಳು ಜನಸಾಮಾನ್ಯರಿಗೆ ತಲುಪ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತೊಂದು ಸಣ್ಣ ಚರ್ಚೆ ನಡೆಯುತ್ತೆ. ಮತ್ತು ಯಾವ ಯೋಜನೆ ತಲುಪಿಲ್ಲ, ಆ ಯೋಜನೆಯನ್ನು ಜನಸಾಮಾನ್ಯರಿಗೆ ತಲುಪಿಸ್ಲಿಕ್ಕೆ ಬೇಕಾದಂಥ ಕ್ರಮವನ್ನು ಅಧಿಕಾರಿಗಳು ಮಾಡ್ತಾ ಇರೋದನ್ನು ನಾವೆಲ್ಲ ಗಮನಿಸ್ತೇವೆ.
ದೇಶದ ಪ್ರತಿಯೊಬ್ಬ ನಾಗರಿಕ ಅದನ್ನು ತಿಳ್ಕೊಳ್ಬೇಕು,
ಕಿರಣ್ ಕುಮಾರ್, ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪಬೇಕು, ಯಾರೂ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯುತ್ತಿದೆ ಎಂದು ತಿಳಿಸಿದರು.
ಅದರ ಪ್ರಯೋಜನವನ್ನು ಪಡಿಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ದೇಶದ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕರ್ನಾಟಕದ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೂ ಈ ರಥ ಹೋಗ್ತದೆ, ಅಲ್ಲಿ ಮಾಹಿತಿಯನ್ನು ನೀಡ್ತಾರೆ. ಗ್ರಾಮಸ್ಥರೆಲ್ಲ ಇದರ ಪ್ರಯೋಜನವನ್ನು ಪಡೆದುಕೊಳ್ಬೇಕು.
ಮೋದಿಜಿಯವರು ಮಾಡಿರುವ
ದೂರದರ್ಶನದೊಂದಿಗೆ ಫಲಾನುಭವಿ ವಿಶಾಲಾಕ್ಷಿ ಶೆಟ್ಟಿಗಾರ್, ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಅಂಚೆ ಕಚೇರಿಯಲ್ಲಿ ಖಾತೆ ತೆರೆದಿದ್ದು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವಾಗುತ್ತಿದೆ ಎಂದು ಹೇಳಿದರು.
ಪ್ರತಿ ತಿಂಗಳು 1,000ದಂತೆ ನಾನು ನನ್ನ ಮಗಳ ಹೆಸರಿನಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಮಾಡ್ತಾ ಇದ್ದೇನೆ. ಮುಂದಿನ ನನ್ನ ಮಗಳ ಭವಿಷ್ಯದ ಉಜ್ವಲ ಭವಿಷ್ಯಕ್ಕೆ ಇದೊಂದು ಬುನಾದಿ ಅಂತ ನಾನು ಹೇಳ್ತೇನೆ.
ನನಗೆ ಮೋದಿಜಿಯವರು ವರ್ಷಕ್ಕೆ 6,000 ಕೃಷಿ ಸಮ್ಮಾನ್ ಯೋಜನೆಗೆ ಕೃಷಿ ಕೆಲಸಗಳನ್ನು ಮಾಡಲು ಯೋಜನೆಯನ್ನು ನಮಗೆ ದೊರಕಿಸಿಕೊಟ್ಟಿದ್ದಾರೆ.
ಮತ್ತೋರ್ವ ಫಲಾನುಭವಿ ಸುಶೀಲಾ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ನೆರವು ಪಡೆದು ಕೃಷಿಯಲ್ಲಿ ಉತ್ತಮ ಆದಾಯ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಅದರಿಂದ ನಮಗೆ ಬಡವರಿಗೆ ತುಂಬ ಅನುಕೂಲ ಆಗ್ತದೆ. ಹೀಗೆ ಬಡವರಿಗೆ ತುಂಬ ಜನರಿಗೆ ಇದರಿಂದ ಮೋದಿಜಿಯವರು ಹಣ ಬಿಡುಗಡೆ ಮಾಡಿದ್ದು ತುಂಬ ಜನರಿಗೆ ಅನುಕೂಲ ಆಗಿದೆ. ಅವರ ಈ ಯೋಜನೆಗೆ ನಾವು ಬಡವರ ನೂರಾರು ಜನರ ಅಭಿನಂದನೆಗಳು ತಿಳಿಸುತ್ತೇನೆ.